ಒಂದೇನಂದ್ರ ಇದಷ್ಟು ಹೊಲ ಹಳ್ಳಕ್ಕೆ ಹೋಗಿದ್ದು ಎಲ್ಲೋಟು. ನಮ್ಮ ತಾತನವರು, ಮುತ್ತಾತ ತಾತನವರು, ನಮ್ಮ ದೊಡ್ಡಪ್ಪನವ್ರು ಏನು ಹೇಳ್ಕೊಂಡಿಲ್ಲ, ನಾ ಹೇಳ್ಕೊಂಡು. ಯಾಕೆ ಎಲ್ಲರೂ ಸುಮ್ಮಿದ್ರ ಎಲ್ಲರಿಗೂ ಗೊತ್ತಾದ ಯಾವಾಗ, ಹೌದಾ ಇಲ್ಲ?
ಉಲ್ಟಾ ಏನಿಲ್ಲ ತಿಕ್ ನೀ ತಗೊಂಡು ಹೋದ್ ಪೈಪ್ ತಗೊಂಡು, ನೀ ತಗೊಂಡು ಹೋದ್ ಪೈಪ್ ತಗೊಂಡು.
ಆಯ್ತು, ತೆರೆದ್ರಗ ಹೋಗಿ ಹಂಗ ಬರ್ತಗ. Hello, welcome to my YouTube channel. ನಾ ಎದಕ್ಕೆ ಬಂದೀನಪ್ಪ ಅಂದ್ರೆ ಹೊಲಕ್ಕೆ ಬಂದೀನಿ. ನೋಡ್ರಿ ನಮ್ಮಲ್ಲಿ ಹೆಂಗದ. ಇದು ನಮ್ಮ ಕಕ್ನೂರ್ದು. ಇಲ್ಲಿಂದ ಅಲ್ಲಿ ತನದ, ಅಲ್ಲಿ ಹೋತ್ನಂತ ಮ್ಯಾಕ. ಆ ಕಡೆ ನಮ್ಮ ದೊಡ್ಡಪ್ಪನವ್ರದ್ದು ಅದ. ಅದ ನೀರು ಬಿಟ್ಟಿವಿ ಹೊಲಕ್ಕೆ. ಸೊ ಹಂಗಾಗಿ ಬಂದೀನಿ, ಮುಂಜಾನೆ ಬಂದೀನಿ. ಇನ್ನು ನೋಡ್ರಿ, ಥಂಡಿ ಬಿಟ್ಟಿಲ್ಲ. ಹೆಂಗದ ಮಂಜು ಮಂಜು, ಥಂಡ್ಯಾಗ ತಿಂಡಿ ಮರಿಯಾಕತ್ತದ. ಬಂದೀನಿ, ಬರ್ರಿ. ಇದೇ ನೋಡ್ರ ನಮ್ಮ ಜೋಳ, ನಮ್ಮ ಹೊಲ ಇದು. ನೋಡ್ರಿ, ಜೋಳ ಹೆಂಗದ ಕಮೆಂಟ್ ಮಾಡ್ರಿ. ಇದು ಹಿಂಗೆ ಕಟ್ಟಿತ್ತು, ಇದೊಂದು ಮಾಡಿ ಹೆಂಗ ಹೆಂಗ ಇರುತ್ತಂತ ಮಾಡಿದ್ನಿ. ಬಂದ್ಮೇಲೆ ನೋಡಿದ್ರೆ ಬೆಂಕಿ ಬೆಂಕಿ ಆದಂಗ ಅದ ಜೋಳ ಮಾತ್ರ. ಶಾಕ್ ಆಯ್ತು ನಾನು ನೋಡಿ. ನೋಡ್ರಿ, ನೀರು ಬಿಟ್ಟಿವಿ, ನೀರು ಬಿಟ್ಟಿವಿ ಅಂತ. ನಮ್ಮ ಜೋಳ ಹೆಂಗದ ಹೆಂಗದ ಅಂತ ಕಮೆಂಟ್ ಮಾಡೋದು ಮರಿಬೇಡ್ರಿ ನೀವು. ನನ್ನ ಜೋಳ ನೋಡಿದ ಹೆಂಗಲ್ಲ ಖುಷಿ ಆಗದ, ಅಷ್ಟು ಖುಷಿ ಆಕತ್ತದ ಜೋಳ ನೋಡಿ. ಇದಷ್ಟು ಒಡ್ಡೆಲ್ಲ ಸ್ವಚ್ಛ ಮಾಡೀವಿ ನಿನ್ನೆ. ಇದೆಲ್ಲೊಟ್ಟು ಕೊಯ್ದ ಕೇಸಿಂದ ಇದೆಲ್ಲ ಕೊಯ್ದೀನಿ ಗೈಸ್ ನಿನ್ನೆ. ಅಲ್ಲಿಂದ ಅಲ್ಲಿ ತನಕ ಕೊಯ್ದೀನಿ. ಆ ಕಡೆ ನಮ್ಮ ಅಣ್ಣ ಕೊಯ್ತಾನಂತ. ಸೊ ಹಂಗಾಗಿ ನಮ್ಮ ಅಣ್ಣನ ಸಲ್ಯಾಕ ಮುಂದಿನ ಬಿಟ್ಟಿನಿ. ಇಲ್ಲಿಂದ ಅಲ್ಲಿ ತನ ನಮ್ಮ ಅಣ್ಣಂದ ಅದು ಭಾಗ. ಸೊ ಹಂಗಾಗಿ ನಮ್ಮ ಅಣ್ಣ ಅದೊಟ್ಟು ಕೊಯ್ತಾನೆ, ನಾ ಇದೆಲ್ಲ ಕೊಯ್ದೀನಿ. ಇದು ಒಂದೇ ಹೊಲ ಅಲ್ಲ, ಇನ್ನೂ ಅದಾವಂತ. ಇವತ್ತೆಲ್ಲ ಹೊಲ ಅಡ್ಡಾಡಿ ತೋರಿಸ್ತೀನಿ ನಿಮ್ಗೆ, ಹೆಂಗೆ ಹೆಂಗವ ಹೆಂಗೆ ಹೆಂಗವ ಏನು ಕತೆ ಅಂತ ತೋರ್ಸ್ನಂತ ನಿಮ್ಗೆ. ಬರ್ರಿ. ಬಿಸ್ನೆಸ್ ಬಿಸ್ನೆಸ್ ನಮ್ಮ ಇದ್ರ ಮುಂದೆ ಯಾವ ಬಿಸ್ನೆಸ್ ಹತ್ತಲ್ಲ. ನೋಡ್ರಿ ಹೆಂಗದ ಫುಲ್. ಇದೆಲ್ಲ ಗ್ರೀನ್ ಕಾಣುತ್ತಿಲ್ಲ. ಇನ್ನೂ ಒಂದು ತಿಂಗಳದಾಗ ಎಲ್ಲ ನೆಲಸಮ ಸೇಮ್ ಈ ಒಡ್ಡ ಕಣಂಗ್ ಕಾಣುತ್ತೆ.
ನಮ್ಮದು ಇಲ್ತನ ನಮ್ಮದು, ಈ ಒಡ್ಡದಲ್ಲಿ ಇದು ನಮ್ಮದು. ಅದು ದೊಡ್ಡಪ್ಪನ, ನಮ್ಮ ದೊಡ್ಡಪ್ಪಂದು ಇದು ಒಟ್ಟು. ಇದು ನಮ್ಮ ದೊಡ್ಡಪ್ಪಂದು, ಇದು ನಮ್ಮದು. ಎಲ್ಲ ಒಂದೇ ತಕ ಅವರು ಅಣ್ಣ ತಮ್ಮರಲ್ಲ. ಸೊ ಹಂಗಾಗಿ ಒಂದೇ ತಕ. ನೋಡ್ರಿ ಹಂಗದ ಜೋಳ, ಫುಲ್ ಗ್ರೀನ್. ಗಾಯ್ಸ್, ಇದು ನಮ್ಮ ದೊಡ್ಡಪ್ಪನವ್ರದ್ದು, ಇದು ನಮ್ಮ ಭೀಮೆನವ್ರದ್ದು. ಇಲ್ಲಿಂದ ಅಲ್ಲಿ ಹೋಗಿ ದೊಡ್ಡಪ್ಪನವ್ರದ್ದು ಆ ಜಾಲೆ ಗಿಡಲಿಂದ ಅಲ್ಲಿ ಪೂರ ಕೆಳಗೆ ನಾ ಫಸ್ಟಿಗೆ ಬಂದ್ನಲ್ಲ ಅಲ್ಲಿ ತನಕ ಅದು. ಆ ಕಡೆ ನಮ್ಮ ಕಕ್ಕನವ್ರದ್ದು ಆ್ಯಸ್ it is same. ಆ TC ಅದಲ್ಲ, ನಮ್ಮ TCಲಿಂದ ಅಲ್ಲಿ ಬಂದ್ನಲ್ಲ ಸ್ಟಾರ್ಟಿಂಗ್ ವಿಡಿಯೋ ಮಾಡಿ, ಅಲ್ಲಿ ತನ ನಮ್ಮ ಕಕ್ಕನವ್ರದ್ದು. ಗಾಯ್ಸ್, ಮಂಜು ಎಷ್ಟು ಅದ ಅಂದ್ರೆ ಹೊಲಕ್ಕೆ ನೀರು ಕಟ್ಟೋದೇ ಬೇಕಾಗಿಲ್ಲ, ಅಷ್ಟು ಮಂಜು ಬೀಳ್ತದ. ನೋಡಿ ನೋಡ್ರಿ ಮಂಜು ಎಷ್ಟದ. ನನ್ನ ಪ್ಯಾಂಟ್ ಚಪ್ಪಲ್ ಸಮೇತ ತೊಯ್ದೋಗ್ಯವ, ಅಷ್ಟು ಮಂಜದ. ಹೊಲಕ್ಕೆ ನೀರು ಕಟ್ಟೋದೇ ಬೇಕಾಗಿಲ್ಲ, ಅಷ್ಟು ಮಂಜು ಬೀಳ್ತದ. ಆದ್ರೆ ಕಟ್ಬೇಕು, ಲಾಸ್ಟ್ ನೀರಲ್ಲ. ಸೊ ಹಂಗಾಗಿ ಏನು ಮಿಸ್ ಮಾಡಿದ್ರೆ ಲಾಸ್ಟ್ ನೀರು ಮಿಸ್ ಮಾಡಬಾರ್ದು ಹೊಲಕ್ಕೆ. ಹೆಂಗೆ ಹೊಂಟದ ನೋಡು. ಇನ್ನೊಂದು ಏನಂದ್ರೆ ಇಲ್ಲೆಲ್ಲ ಸುಡ್ಗಾಡಿ ಅಂದ್ರೆ ಅಲ್ಲಿನ ಹೊಲ ಅದ, ಸುಡ್ಗಾಡಿಗೆ ಬಿಟ್ಬಿಟ್ವಿ ಊರಿಗೆ. ಒಂದು 2 ಎಕರೆ ಸುಡ್ಗಾಡಿಗೂ ಐತೆ, ಇನ್ನೊಂದು 2 ಎಕರೆ, 2 ಎಕರೆಯಲ್ಲಿ ಮ್ಯಾಗ ನನಗೆ ಅಂದಾಜು ಗೊತ್ತಿಲ್ಲ. ಇನ್ನೊಂದಿಟ್ಟು ಇದಕ್ಕೂ ಐತೆ, ಹಳ್ಳಕ್ಕೆ ಒಂದಿಷ್ಟು ಐತೆ. ಆ ಕಡೆ ನಮ್ಮ ದೊಡ್ಡಪ್ಪನವ್ರದ್ದು ಅಲ್ಲಿ ತನ, ಈಗ ನಮ್ಮ ಕಾಕನವ್ರದ್ದು ಇದೆಲ್ಲ ಸುಡ್ಗಾಡಿ ಹೋಗ್ಬಿಟ್ಟದ, ಹಳ್ಳಕ್ಕೆ ಒಂದಿಟ್ಟು ಹೋಗ್ಬಿಟ್ಟದ. ಆಯ್ತು, ಬಗೆಹರಿತು. ಇದ್ರೊಳಗೆ ಏನು ಸರ್ಕಾರ ಗಿರ್ಕಾರ ಏನು ಅದಕ್ಕೇನು ಪರಿಹಾರ ಏನು ಕೊಡಂಗಿಲ್ಲ, ಕೊಟ್ಟಿಲ್ಲ. ಅವೇ ಹೋಲ್ ಬಿಡಂತ ಬಿಟ್ಟಿವಿ, ಸರ್ಕಾರಕ್ಕೆ ತಿನ್ಬಾರ್ದಲ್ಲ. ಸೊ ಅದಕ್ಕೆ ಆ ಜೋಳದ್ಲಿಂದ ಅಲ್ತನ ಎಲ್ಲ ನಮ್ಮದೇ, ಬಟ್ ಯೂಸ್ ಮಾಡಲ್ಲ. ಇಲ್ಲೆಲ್ಲ ಸುಡ್ಗಾಡಿ, ಸೊ ಹಂಗಾಗಿ ಬಿಟ್ಬಿಟ್ಟಿವಿ. ನನಗೂ ಗೊತ್ತಿದ್ದಿಲ್ಲ. ಮೊದಲೆಲ್ಲ ಹೇಳ್ತಿದ್ರು ನಮ್ಮ ತಾತ, ನಮ್ಮ ದೊಡ್ಡಪ್ಪ ಅವರೆಲ್ಲರೂ ಹೇಳ್ತಿದ್ರು ಇದೆಲ್ಲ ನಮ್ಮದೇ ಅಂತ. ಇನ್ನೊಂದೇನಂದ್ರೆ ಹಳ್ಳಕ್ಕೆ ಒಂದಿಟ್ಟು ಹೋಯ್ತು ಗೈಸ್. ಅವಾಗೆಲ್ಲ ಇದು ಬೆಳಿತಿದ್ರು, ಗೆಜ್ರಿ, ಮುಲ್ಲಂಗಿ ಅವು ಬೆಳಿತಿದ್ವಿ ಇಲ್ಲೆಲ್ಲ. ಈಗ ಬಿಟ್ಬಿಟ್ವಿ, ಜೋಳ ಹಾಕೋದೈತೆ.
ಸೊ ಹಂಗಾಗಿ ಇದು ಓಟೆಲ್ಲ ಬಿಟ್ಬಿಟ್ಟಿದೆ. ಆಯ್ತು, ಹೋಗ್ಲಿ. ಆದಂಗಾರ ಮಾದಪ್ಪನ ಜಾತ್ರೆ, ಹೌದಿಲ್ಲ? ಸೊ ಹಂಗಾಗಿ ಊರು ಒಳ್ಳೇದಿದ್ರ, ಇನ್ನೊಂದು ಏನಂದ್ರ, ಇದೆಲ್ಲ ಸುಡುಗಾಡಿಗೆ ಹಾಕ್ಬಿಟ್ಟಿವಪ್ಪ ಅಂದ್ರೆ ಊರು ಒಳ್ಳೇದಾದ್ರೆ ನಮಗೆ ಒಳ್ಳೇದಾದಂಗಲ್ಲ, ಹೌದಿಲ್ಲ? ಸೊ ಹಂಗಾಗಿ ಊರು ಮುಖ್ಯ ನಮ್ಗೆ. ಹೊಲ ಏನು ಇವತ್ತಲ್ಲ ನಾಳೆ ಕಾಪಾಡು. ಊರು ಮೊದಲು ಊರು ನೆಮ್ಮದಿ ಆಗಿರ್ಬೇಕು, ಹೌದಿಲ್ಲ? ಸೊ ಹಂಗಾಗಿ ಇನ್ನೊಂದಿಟ್ಟು ಹಳ್ಳ ಕರ್ಕೊಂಡು ಹೋದ್ ಒಟ್ಟು ಈ ದಾರಿಲಿಂದ ಅಲ್ತಾನೆ. ಮತ್ತೆ ಆ ಕಡೆ ದಂಡಿಗೆ ಒಂದಿಟ್ಟು ಹೊಲ ಅದ. ಎಲ್ಲ ಫುಲ್ ರಿಚ್ ಅದೀವಿ, ಬಟ್ ತೋರ್ಸೋಣಲ್ಲ ನಾವು ಅಷ್ಟೇ, ಹೌದಿಲ್ಲ? ಈಗೆಲ್ಲ ಒಟ್ಟಿಗೆ ಇದಷ್ಟು ಎ ಟು ಜೆಡ್ ಹಳ್ಳಕ್ಕೆ ಹೋಗ್ಬಿಟ್ಟದ. ಇಲ್ಲಿಂದ ಅಲ್ತೇನ ಆ ಗಡ್ಡೆ ತನ ನೋಡ್ರಿ. ತೋರಿಸ್ಬಾರ್ದಿತ್ತು, ಬಟ್ ತೋರ್ಸಕತ್ತೀನಿ. ಒಂದು ನಾಲ್ಕು ಜನ ಕಮೆಂಟ್ ಹಾಕಿದ್ರು, ನಿಮ್ಮ ಹೊಲ ತೋರ್ಸ್ರಿ ಅಂತ. ಸೊ ಹಂಗಾಗಿ ಹೊಲ ತೋರ್ಸಕತ್ತೀನಿ. ಒಂದೇನಂದ್ರ, ಇದಷ್ಟು ಹೊಲ ಹಳ್ಳಕ್ಕೆ ಹೋಗಿದ್ದು ಎಲ್ಲೋಟು ನಮ್ಮ ತಾತನವರು, ನಮ್ಮ ಮುತ್ತಾತ ತಾತನವರು, ನಮ್ಮ ದೊಡ್ಡಪ್ಪನವ್ರು ಏನು ಹೇಳ್ಕೊಂಡಿಲ್ಲ, ನಾ ಹೇಳ್ಕೊಳಕತ್ತೀನಿ. ಯಾಕೆ ಎಲ್ಲರೂ ಸುಮ್ಮಿದ್ರೆ ಎಲ್ಲರಿಗೂ ಗೊತ್ತಾದ ಯಾವಾಗ, ಹೌದಿಲ್ಲ? ಹಂಗೆ ಎಲ್ಲರ ಹಂಗೆ ನಾವು ಸುಮ್ಮಿರೋದಾಗಲ್ಲಲ್ಲ. ಅವ್ರು ಮೂರು ತಲೆಮಾರು ಸುಮ್ಮದ, ನಾಲ್ಕನೇ ತಲೆಮಾರು ಸುಮ್ಮದ, ನಾಲ್ಕನೇ ತಲೆಮಾರ್ದವ್ ನಾ ಹೇಳ್ಕೊಂಕತ್ತೀನಿ. ಅದಕ್ಕೆ ಹೇಳ್ಕೊಂಡ್ರೇ ಈ ಮಂದಿಗೆ ಬಿಟ್ರದ್ದು ಗೊತ್ತಾಗಲ್ಲಲ್ಲ. ಸೊ ಅದಕ್ಕೆ ಹೇಳ್ಕೊಳಕತ್ತೀನಿ. ಹಂಗಾಗಿ ಇದೆಲ್ಲ ಒಟ್ಟಿಗೆ ಹಳ್ಳ, ಇದು ನಮ್ಮ ಊರು ಹಳ್ಳ. ಜಾಲಿ ಬೆಳೆದ್ಬಿಟ್ಟದ. ಅವಾಗೆಲ್ಲ ಉಸುಗಿತ್ತು ಅಷ್ಟು, ಒಂದು 7ರಿಂದ 8 ಫೀಟ್ ಉಸುಗಿತ್ತು ಅಷ್ಟು. ಈ ಜಾಲಿ ಎಷ್ಟು ಬೆಳೆದದ ಅದ್ರ ಹೈಟು ಉಸುಗಿತ್ತು ಮೊದಲು. ಎಲ್ಲ ಒಡೆದು ಒಡೆದು ಎಲ್ಲ ಖಾಲಿ ನಿಖಾಲಿ ಆಗ್ಬಿಟ್ಟದ. ಇದಷ್ಟುಗ ನೀರು ಇವು ನೋಡಕ್ಕೆ ನೀರು ಅಷ್ಟೇ ಕಾಣ್ತಾವ, ಏನಿಲ್ಲ ಅಂದ್ರೆ ಮೊಣಕಾಲು ಮಟ್ಟ ಮ್ಯಾಗ ಅವ ನೀರು. ಸೊ ನಮ್ಮ ತಾತ ಅವರೆಲ್ಲರೂ ಸುಮ್ಮನೆ ಅದಾರ, ಬಟ್ ಅವ್ರು ಹೇಳ್ಕೊಂಡಿಲ್ಲ, ನಾ ಹೇಳ್ಕೊಳಕತ್ತೀನಿ ಅಷ್ಟೇ ನೋಡಿ ಡಿಫ್ರೆಂಟ್. ಎಲ್ಲರೂ ಸುಮ್ಮಿದ್ರೆ ಹೆಂಗೆ ಹೇಳ, ಯಾರನ್ನೊಬ್ರು ಕೈ ಎತ್ತಬೇಕಲ್ಲ. ಸೊ ಹಂಗಾಗಿ ನಾ ಎತ್ತೀನಿ, ಬರ್ರಿ. ಹೌದಿಲ್ಲ? ಇನ್ನೊಂದೇನ, ಇದು ಉಸುಗಂದ್ರೆ ನಿಮ್ಮ ಕಡೆ ಏನಂತಾರೆ ಗೊತ್ತಿಲ್ಲ, ನಮ್ಮ ಕಡೆ ಉಸುಗಂತಾರ. ಉಸುಗಂದ್ರೆ ಮರಳು, ಮರಳು ಅಂತಾರ, ಮರಳು ಅಂತಾರ ಕನ್ನಡದಾಗ. ನಾವು ನಮ್ಮ ಆಡು ಭಾಷೆಗ ಉಸುಗಂತೀವಿ. ಮರಳೆಲ್ಲ ಈ ಜಾಲಿ ಅಷ್ಟು ಹೈಟ್ ಇತ್ತಾವ ಮರಳು, ಈಗೆಲ್ಲ ನೆಲ್ಕತ್ತೀವಿ ಅದು. ಮರಳು ಹೆಂಗಿರ್ತಂದ್ರೆ ನಮ್ಮ ಕಡೆ ತೋರಿಸ್ನ, ಈ ಥರ ಕೆಂಪಗಿರ್ತದೆ ನೋಡಿ ಗೈಸ್. ಇದು ನಮ್ಮ ಸೈಡ್ ಇರೋ ಮರಳು.
ಹೌದಿಲ್ಲ? ಇನ್ನೊಂದೇನಂದ್ರ ನಮ್ಮೂರ ಹಳ್ಳ ಈ ಸಾರಿ ಬತ್ತಿಲ್ಲ. ವರ್ಷ ಪೂರ್ತಿ ಹರಿಯಾಕತ್ತದ ಗಂಗೆ ನೋಡ್ರಿ. ಇವು ತುಂಗಭದ್ರ ನೀರೇ ಮತ್ತೆ ತುಂಗಭದ್ರಕ್ಕೆ ಹೋಗ್ತಾವ. ಹೆಂಗ ದೇವ್ರ ಎಷ್ಟು ವಿಚಿತ್ರ ನೋಡಿ. ನೀರು ಕೆರೆಗೆ ಚೆಲ್ಲಿ, ರಾಂಗ್. ನದಿಯ ನೀರು ನದಿಗೆ ಚೆಲ್ಲಿ, ಹಂಗ ಅದ ಕತಿ. ನಮ್ಮ ದೊಡ್ಡಪ್ಪ ನಮ್ಮಣ್ಣ ಎತ್ತೊಳಗೆ ಬಂದಾರ ನೋಡ್ರಿ.
Okay, let's go.
ಎತ್ತೊಳಗೆ ಬಿಟ್ಟಾನ. ಹಾಂ, ಇದಕ್ಕ ಇದು ಅವ್ಯಾಡಕ್ಕ ಅಲ್ಯಾವ ಸೇಮ್ ಆ್ಯಸ್ it is ನೋಡಂಗ. ಅಲ್ಲೆಲ್ಲ ಮುಗ್ಸ್ಕೊಂಡ್ ಬಂದೀನಿ. ನಾವು ಇನ್ನೊಂದು ಎಕರೆ ಐತೆ ದಾರಿಗೆ ನಾವು ಒಂದು ಹಂಗಾದ ಗೈಸ್. ಈ ಹೊಲ ಮೂರನೇ ಬೇರೆ ಬಿತ್ತೀವಿ. ಫೈನಲ್ ಹಿಂಗಾದ ರಿಸಲ್ಟ್. ಆ ಕಡೆಯಿಂದ ತೋರಿಸ್ತೀನಿ, ಈ ಕಡೆ ಚಂದ ಕಾಣವತ್ತು. ಇದು ನಮ್ಮ ಮಮ್ಮಿ ಹೊಲ. ಇದು ಅಷ್ಟು ದನ ಮೇಯ್ಸ್ಯಾರ ಸೊಳ್ಳೆ ಮಕ್ಕಳು. ಈ ಸಾರಿ ಅಷ್ಟೊಂದು ಏನು ಹೇಳ್ಕೊಳಷ್ಟಿಲ್ಲ, ಜೋಳ ಇರುವಿಲ್ಲ, ಏನು ಮಾಡಕ್ಕಿಲ್ಲ. ಅಲ್ಮ ಏನಾಯ್ದ?
ಉಲ್ಟಾ ಏನಲ್ಲಿ ತಿಕ್ ಸೊಳ ಮಗ, ನೀ ತಗೊಂಡು ಹೋದ್ ಪೈಪ್ ತಗೊಂಡು ಹೋಗ್, ತಗೊಂಡು ಹೋದ್ ಪೈಪ್ ತಗೊಂಡು.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ. ಛೀ.
ಎಷ್ಟು ಅಷ್ಟೇ?
ಗಾಡಿ ತಗೊಂಡು ಗಾಡಿಯಲ್ಲಿ ಬಿಟ್ಟಿದ್ದಿಲ್ಲ, ಗಾಡಿ ತಗೊಂಡು ಸ್ಟ್ರೇಟ್ ನಿಮ್ಮ ಹೊಲಕ್ಕೆ ಹೋಗ.
ಗಾಯ್ಸ್, ಎಲ್ಲಾದ್ರೂ 2000 ಸಿಕ್ಕ್ರ ನಮ್ಗ ಇನ್ಫಾರ್ಮೇಶನ್ ಕೊಡ್ರಿ. ನಮ್ಮ ಪಾಪ ಬಾಳ್ ಮನ್ಸಿಗೆ ಹಚ್ಚಂಬಿಟ್ಟಾನ, ಬಾಳ್ ಮನ್ಸಿಗೆ ಹಚ್ಚಂಬಿಟ್ಟಾನ ನೋಡ್ರಿ.
ನಮ್ಮ ಮಡಿಗೆ ಪ್ಲಾನ್ಸ್ ಆದ ನೋಡು.
ಹೇಳ, ಏನನ್ ಹೇಳು, ಹುಡುಕಿ ಕೊಡ್ತಾರ ಮಂದಿ.
ಏನ?
ಯಾವ ಕೊಡ್ತಾನೆ ಈ ದಂಡೇರಿ ಏನಂತ ಚಿಕ್ಕವನು ಪುಂಡಪುತ್ರ.
ತೂಬಾ.
ಏ, ಕಾಯ್ದಿಲ್ಲ
ಮುಂದೋಗ.
ಇಲ್ಲಲೇ, ನೀನ್ ಅವ್ನು ಮಾತಾಡ್ತಿದ್ದಿ ಇವತ್ಗ.
ಅದಾವಲ್ಲ.
ಮನ್ಯಾಗ ಉಳ್ದು 100 ನಂಬರ್ ಬೀಡಿ, 100 ನಂಬರ್ ಬೀಡಿ.
ಇಲ್ಲ, ನಮ್ಮ ಅಣ್ಣಾರ್ ಹೇಳ್ಯಾರಲ್ಲೇ, ತಿಕ್ ಸೊಳ ಮಗನೇ.
ಮನ್ಯಾಗ ಬಿದ್ದು ಇಷ್ಟು ಟೆಂಪರ್ ಇದ್ರು.
ಏ ನಿಮ್ಮ ನಾನು ಇನ್ನ ಹೋಯ್ಲ ಪಕ್ಕ.
ಆದ್ರೂ ಒಂದ್ ಕಾಲದಾಗ ಒಂದ್ ಅವ ಕುರ್ಸಿ ಅಲ್ಲ ಅದೇ.
ಬಿಟ್ಟಿತ್ತು ಮೊನ್ನೆ. ಅಲ್ಲಿ ಅಂತ ಇರ್ತಾವಂತ ಪಕ್ಕ ಅಲ್ಲಿ ಪೈಪ್ ಆದ ನಿನಗೆ ಪೈಪ್ ಸಿಕ್ಕದ ಅಲ್ಲಿ.
ಸಾಧ್ಯದ ಮಾತು.
ಈಗ ಯಾಕೆಲ್ಲ ಇಳಿದು ಅದ?
ರಾತ್ರಿ ಮನೆಗೆ ಹೋಗೋದು ಬೇಡ ಬಿಡ್ತೀನಿ.
ಮೊದ್ಲು ಇವತ್ತ ರಾಗಲಪರ್ದಿ ಉರ್ಸೈತೆ, ಇವತ್ತು ಹೋಗಿ.
ಮಾತು ನಾನು ಯಾರ ಸಂಗ ಕಟ್ಟ.
ಆಯ್ತು, ಎಲ್ಲ ಸ್ವಲ್ಪ ಇಲ್ಲ ಸ್ವಲ್ಪ ಕೆಲಸ.
ಮಾಡ 1 ಗಂಟೆ 3 ಗಂಟೆ ತನಕ ಮಾಡು.
ಮತ್ತೆ ಇದು ಮಾಡಮ್ಮ, ಮತ್ತೆ ಎಲ್ಲಿ ಗೊತ್ತ?
ಎಲ್ಲಿಗೆ?
ಹೆಲ್ಪರ್.
ಎಲ್ಲಿ ಎಲ್ಲಿ?
ಖರ್ಚು ನಿನ್ನೆ ರೊಕ್ಕ ಕಳ್ಕೊಂಡು ಹೇಳ್ತೀನಿ, ನೀನು ರೊಕ್ಕ ಕಳ್ಕೊಂಡು ಹೇಳ್ತೀನಿ ನೀನು.
ರೊಕ್ಕಿಲ್ಲ ಮಮ್ಮ, ಕೊಡಂತ ಇವತ್ತು ಎಣ್ಣೆ ಸುಡು.
ಯಾ ಎಣ್ಣೆ ಬೆಣ್ಣೆ ಸಾಕು.
ಏ ಏ ಸರಿ.
2000 ಕಳ್ಕೊಂಡಿನಿ.
ಇಲ್ಲ ಮಮ್ಮ,
ಅದು ಎಚ್ ಬಿ ಬ್ಯಾಂಕ್ ಗಬ್ಬಟ್ ಹಾಕಿದೆ, ಬಕ್ರದಾಗ ಇಟ್ಕೊಂಡು ಬಿದ್ದು ಬಿಟ್ಟವ.
ಸರಿ ಇವತ್ತಗ.
ಪೈಪ್ ಎಷ್ಟೈತಿ ಇಲ್ಲಿ ಕಾಲ್ದಸಿಗೆ?
ಆನಂದ ರೆಡ್ಡಿ ಫೀಲಿಂಗ್.
ಒಂದ್ ಪೈಪ್ ಇಲ್ಲಿ ಖಾಲಿ ತಕ್ ಬಾ ಅಂತ ಹೇಳಿ ಕೂಡ ಖಾಲಿ ತಕೈತೆ.
ಪೈಪ್ ಇರ್ಲಿ ಕೂಡ ಸರಿ ಆಯ್ತು.
ಆ ಪೈಪ್ ತಗೊಂತ ಹೇಳ, ಖಾಲಿ ತಕೈತಿ ಅಂತ ಕಂಗಾರ.
ಹೆಸರು ದೊಡ್ಡದ ಏನ ಇಂಗ್ಲೀಷ್ ದೊಡ್ಡದ?
ಬಂದಾದಂತ ಏನಿಲ್ಲ ಅಂತ.
ನಿನ್ನ ಹೆಸರು ನೀರು ಬಂದಿಲ್ಲ ಅದ್ರಾಗ.
ನಾನು ನಡುವ ಬ್ರಾಂಚ್ ಐತಲ್ಲ ಅದೇ.
ಹಾ? ಶಾಲೆ ಕಲಿಸ್ತಾರೆ, ಏನ್ ಮಾಡ್ತಾರೆ?
ಏ ಮತ್ತೆ ಅದಕ್ಕೆ
ನಿನ್ನ ಹೆಸರು ನೀನ್ ಹೇಳಿಲ್ಲ ಅಂದ್ರೆ ಎಲ್ಲಿಂದ ಕಲಿಸ್ತಾರೆ? ಆರನೇ ಕ್ಲಾಸ್ ಪಾಸ್ ಆದ್ರೆ ಹೇಳು.
ಅವ್ರೇ ಮತ್ತೆ.
ಸರವಾ? ಮನೆಗೆ ಹೋಮ್ವರ್ಕ್ ಕೊಡ್ತಾರ?
ದೊಡ್ಡ ಬಸ್ ಹಚ್ಚೇನೋ ಮೊನ್ನೆ.
ಮಾಡ್ತಾರೆ ಹೋಮ್ವರ್ಕ್.
ಅದ್ರಲ್ಲಿಂದ ಯಾವ ಬಿಟ್ಟು ಎಲ್ಲ ಬಂದಾಗಿದೆ ಅವತ್ತು ಲಾಸ್ಟ್.
ಆನಂದ್ ರೆಡ್ಡಿ ಎಷ್ಟನೇ ಕ್ಲಾಸ್? ಆರನೇ ಕ್ಲಾಸ್. ಸ್ಕೂಲು ಯಾವ ಸ್ಕೂಲ್? ಹೌದಾ? ಜಿಲ್ಲಾ? ಸ್ಟೇಟ್? ರಾಜ್ಯ? Karnataka. Class teacher Hanumappa Hanumappa.
ಕೇಳದು ಕೇಳ.
ಮುದ್ನುಗುಡ್ಡಿ ಸಿಂಹ ಒಂದು ಕಾಲದಲ್ಲಿ ಗಡಗಡ ಅಂತ ನಡಿಸಿದ ಕಿದ ಏಕೈಕ ಕಿಂಗ್ ಕಾಂಗ್ ಜೈ ಸಿಂಹ.
A few moments later.
Exam ಬರೆಯಕ್ ಹೊಂಟಾಳ. ಯಾವ ಎಕ್ಸಾಮ್?
ಪೊಲಿಟಿಕಲ್.
ಪೊಲಿಟಿಕಲ್ ಅಂತ ನಮ್ಮ ಕಕ್ಕಿಗ. ಹಾಯ್ ಗೈಸ್, ನಮ್ಮ ತಾತ ಸಿಂಹ ಇದು.
6 hours later.
ನಮ್ಮ ಮಾಮಗ ಮೊಸಳೆ ಕಡ್ದ ನೋಡ್ರಿ. ಮಾಮ, ಹೆಂಗ್ ಕಡಿತು ಮೊಸಳೆ?
ನೀರಿನಾಗ ಬಂತು, ಹಂಗ ಮುಳ್ಕೆ ಹಂಗ ಮುಳ್ಕೆ ಬಂತು. ನಾನು ಎಮ್ಮೆ ಮೈ ತೊಳಿಕತ್ತಿದ್ದೆ, ಕಡಿತಿ.
ಕಡ್ದ ಬಿಡ್ತಿ, ಬಳ್ಳ ಕಿತ್ತೆ ಮತ್ತ ಏನ?
ಬಳ್ಳು ಹೋಗ್ಯದ ಅದು.
ಟವಲ್ ಬಿಡು ಮಾರಾಯ.
ನನಗೆ ತಿಂಡಿ ಹಿಡಿದು.
ಬಗಲ ಕರೆಸಿ ಮೊಸಳೆ ಕತ್ತಿ ಹೇಳಿ.
ಅಲಬಳಿ ಬಂದು.
ಅವ್ರ ಹಳೆ ಬಂದನ.
ಹ್ಞೂ, ಅಳಿಗೆ ಬಂದ ನೋಡು. ನೋಡಕ್ ಬಂದನತ್ತೆ.
ನೋಡಕ್ ಬಂದನ.
ಮಾತಾಡ್ಸಕ್ ಬಂದ.
ಮಾತಾಡ್ಸಕ್ ಬಂದನ. ಮೊಸಳೆ ಹೆಂಗ್ ಕಡ್ದಂತ ಮಾತಾಡ್ಸಕ್ ಬಂದನ.
ಬಾಳೆಹಣ್ಣು ಹಣ್ಣು.
ಇಲ್ಲ, ತಂದಿಲ್ಲ.
ಶೇಪ್ ಹಣ್ಣು.
ತಂದಿಲ್ಲ.
ತಂದಿಲ್ಲ. ನೀವು ಮತ್ತೆ ಬರೀ ಕೈಲಿ ಬಂದ ಮಾತಾಡಿ.
ಯಾಕೆ ಬಂದನ ಅಂತ ಕೇಳ.
A few moments later.
Full ಅಂದ್ರೆ ಫುಲ್ ಚಳಿ ನೋಡ್ರಿ. ಹೊಂಟಿವಿ, ದಾರಿ ಎಂಬುದು ಹೊಲಸದ್ದು ಅದ. ಏನಪ್ಪಾ ಚಳಿ ಇರ್ತೈತಿ, ಏನ್ ನಿನ್ನ ಅಭಿಪ್ರಾಯ?
ತೆಗಿರಲಿ, ನಿಮ್ಗೆ ಗೊತ್ತಾಗಲ್ಲ.
ಏನ್ ಗೊತ್ತಾಗಲ್ಲ?
ಗೊತ್ತಾಗಲ್ಲ.
ಚಳಿ ಆಗ್ಯದ. ಇಂತದ್ರ ಕರ್ಕೊಂಡ್ ಹೊಂಟಾನ, ಮೋಟ್ರ್ ಆಫ್ ಮಾಡಿ ಬರೋ ಬಾ ಅಂತ. ಕೊಯ ಮಗನ್ ಏನು?
ರೈತರ ಮಕ್ಕಳು ನಾವು.
ಹೌದು, ಇಂಥ ಚಳಿ ರೈತರ ಮಕ್ಕಳು ಅಂತ. ಮನ್ಯಾಗ ತಣ್ಣಗಿದ್ದಪ್ಪ ಉಂಡಿಗೆ. ಏ ಸೌಕ ಏ.
ಈಗ ನಡ್ಕೊಂತ ಹೋಗ್ಬೇಕು.
ಎಲ್ಲಿ ನಿಂದ್ರಿಸ್ತದಿ? ಏನ್ ಕತೆ ಗೈಸ್? ದಾರಿ ಅಲ್ಲೇ ಅದ. ಈ ಸೊಳೆ ಮಗ ಅಲ್ಲಿ ನಿಂದ್ರಿಸ್ಕೊಂಡ ಗಾಡಿ.
ಸೈಡ್.
ಫುಲ್ ಚಳ್ಯಾಗ ನಮ್ಮನ್ನ ಗೌರ್ಮೆಂಟ್ ಕೊಟ್ಟಿದ್ದು ಜಾಕೆಟ್ ಹಾಕ್ಯಂಡು ಹೋದ್ರ ಬೆಚ್ಚಗಬೇಕಾಯ್ತು ನೋಡ್ಗ. ಹೊಂಟನ ನಾನು ನೋಡ್ರಿ, ಒಂದ್ ಹೆಜ್ಜೆ ಮುಂದಿಡದಾಗ ಹೊಲ್ತು. ಅಷ್ಟು ಬುಗ್ಲಾದ ಸುತ್ತ ಕತ್ಲ ಅವನವನುಗ. ಯಾರಿಲ್ಲ ನಮ್ಮಿಬ್ಬರನ್ನ ಬಿಟ್ರ. ಬಡದಾಕಿರಿ ಹೇಳಿ ಕೇಳೋರಿಲ್ಲ ಇಲ್ಲಿ, ಬಡದಾಕಿರಿ ಹೇಳಿ ಕೇಳೋರಿಲ್ಲ ಇಲ್ಲಿ. ಇಲ್ಲಿ ನೋಡ್ಗ, ನಾ ದಾರಿ ದಾರಿ ಹೊಂಟಾನ, ಆ ಸುಳಮ್ಮ ಮುಂದೆ ಹೊಂಟ ಹೊಂಟಾನ. ಸ್ವಲ್ಪ ಮಾತಾಡ್ಕೊಂತ ಬಾ. ನೋಡ್ರಿ ಗೈಸ್, ನೋಡ್ರಿ, ಫುಲ್ ತಂಡೆಗ ತಿಂಡಿ ಮುರಿಯಕತ್ತವ. ಕಾಲ್ ಗೀಲ್ ಮೈಯೆಲ್ಲ ತಣ್ಣ ತಣ್ಣಗ. ಈ ಸೊಳೆ ಮಾತಾಡವಲ್ಲ. ಯೋಲ್ ಯೋಲ್ ಯೋಲ್.
ತೆಗಿರಿಲ್ಲ, ನಿಮ್ಗೆ ಗೊತ್ತಾಗಲ್ಲ, ತೆಗಿರಲ್ಲ.
ಏನ್ ಗೊತ್ತಾಗಲ್ಲ? ಟಾರ್ಚ್ ಹಾಕ್ಲಿ, ಕಾಣವಲ್ ದಾರಿ. ಮೋಟ್ರ್ ತಕ್ ಚಲೋ ಆಗ್ಯದ. ಫೈನಲಿ ಮೋಟ್ರ್ ತಕ್ ಬಂದಿವಿ. ಇಲ್ಲಿ ನೋಡ್ರ, ಕಾಲ್ ಜರಿಯಕತ್ತಿ ಬಿಟ್ಟವ ನೋಡ್ರಿ ದಾರಿ. ಏ ಹೇ ಹೇ, ಮುಳ್ಳು ಮುಳ್ಳು ಫುಲ್ಲು. ನಾವು ಕೇಳಲ್ಲ ಅವು. ದಾರಿ ಕಾಣ್ಲಿಕ್ರ ಚಿಂತಿಲ್ಲ, ಹಂಗೆ ಹೆಜ್ಜಿಟ್ಬಿಡ್ತೀವಿ ನಾವು ಕತ್ಲ್ದಾಗ. ಗೊತ್ತಲ್ಲ ಹೆಂಗದೀವ. ಏ ಇದೊಂದು ಅಕ್ಕ ಮಂದಿನ ಅಂತ ಅದೀನಿ, ಇಲ್ಲ ಅಂದ್ರ ಅವ್ ನಮ್ಮನ್ನ ಹೇಳಬಾರ್ದು ಕತ್ತಿ. ಅದ್ರ ಬೇರೆ ಹಳದಾಗ ಮೊಸಳೆ ಐತಿ ಅಂತ ಹೇಳ್ಬಿಟ್ರ ನಮ್ಮ ಪುಕ್ಕು ಪುಕ್ಕು ಹಳಕ್ ಹೋಗ್ಬೇಕ. ನೋಡ್ರಗ, ಬಾಯ್ ಬಿಟ್ ಬಾಯ್ ತೆರೆದ್ರಗ ಹೊಗೆ ಹಂಗ ಬರ್ತಗ. ನಿಮ್ ಕಂಡಿರ್ತಾಲೆ ಗಾ. ನಮ್ ಮೋಟ್ರದಾಗ ಬಂದಿವಿ ನೋಡ್ರ. ಎರಡು ಮೋಟ್ರ್ ಆಫ್ ಮಾಡ್ತಾನ.
ಒಟ್ ಭಯ ಇಲ್ಲ ಸುಳೆ ಮಗ್ಗ. ನೋಡ್ರಿ, ಖಲಾಸ್. ಇವು ಮೋಟ್ರ್ ಸಣ್ಣವಲ್ಲ, ಇವು ಬೆಂಕಿ ಮೋಟ್ರ್. ಮಾತಷ್ಟೇ ಬರಲ್ಲ ಅವಕ್ಕ, ಗುಯ್ ಅಂತ ಓದಿರ್ತಾವ ಹೊಟ್ಟೆ. ಮಾತಷ್ಟೇ ಬರಲ್ಲ ಅವಕ್ಕ, ಗುಯ್ ಅಂತ ಓದಿರ್ತಾವ ಹೊಟ್ಟೆ.
ಬರೀ ಇಂಥದೆಯಾ?
ಮೊಸಳೆ ಸಿರಿ ಮೊಸಳೆ ಬಂದ್ರೆ ಏನ್ ಮಾಡ್ತೀಗ? ನಾ ಏನಿಲ್ಲ, ಅದ್ರ ಕೂಡ ಗುದ್ದಾಡಿ ಬಿಡ್ತೀನಿ. ನಾ ಅದ್ರ ಕೂಡ ಗುದ್ದಾಡ್ಕೊಂಡ್ ಕುಂತ ಬಿಡ್ತೀನಿ. ಅವಲಕ್ಕಿ ಪಾವಲಕ್ಕಿ ಕಾಂಚ ನಮಿ ನಮಿ ನನ್ಕ.